ಅರೇಹಳ್ಳಿ ಮಠದ ಚೌಡಮ್ಮ ದೇವಿಯ ಕಾರ್ತಿಕ ಪೂಜೆ. ಅರೇಹಳ್ಳಿ ಪಟ್ಟಣದ ಸಕಲೇಶಪುರ ರಸ್ತೆಯ ಪಕ್ಕದಲ್ಲಿರುವ ಜಂಗಮ ಮಠ ವ್ಯಾಪ್ತಿಗೆ ಸೇರಿರುವ ಶ್ರೀ ಚೌಡೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ಇಂದು ನೂರಾರು ಭಕ್ತವೃಂದದವರ ಸಮ್ಮುಖದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಗ್ರಾಮದ ಹಿರಿಯ ಮುಖಂಡರಾದ ಶಿವಪ್ಪ ಮಾತನಾಡಿದರು. ಈ ಜಂಗಮ ಮಠದ ವ್ಯಾಪ್ತಿಯ ಮೂರು ದಿಕ್ಕಿನಲ್ಲಿಯೂ ಚೌಡಮ್ಮ ದೇವಿಯು ನೆಲೆಸಿದ್ದು ಮಧ್ಯಭಾಗದಲ್ಲಿ ಶಿವಲಿಂಗ ಸಹ ಇದೆ. ಹಲವು ವರ್ಷಗಳ ಹಿಂದೆ ಶಿವಲಿಂಗ ಇದ್ದ ಗುಡಿಯು ನಶಿಸಿ ಇದೀಗ ಗಿಡ ಗಂಟೆಗಳಿಂದ ಆವೃತವಾಗಿದೆ. ಅನಾದಿಕಾಲದಿಂದಲೂ ಒಂದಲ್ಲ ಒಂದು ರೀತಿಯಲ್ಲಿ ಪೂಜಾ ಕಾರ್ಯಗಳನ್ನು ಮಾಡುತ್ತಲೇ ಬಂದಿದ್ದು ಇದೀಗ ಶ್ರೀದೇವಿ ನೆಲೆ ನಿಂತ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಂಟಕಗಳು ಎದುರಾಗಿದ್ದು ಗ್ರಾಮದ ಎಲ್ಲರ ಸಹಕಾರದಿಂದ ಈ ಜಂಗಮ ಮಠದ ದೇವಿಯ ಸನ್ನಿಧಾನವನ್ನು ಶಾಶ್ವತವಾಗಿ ಉಳಿಸಿಕೊಂಡು ದೇವಿಯ ಕೃಪೆ ಗ್ರಾಮದ ಎಲ್ಲಾ ಭಕ್ತರಿಗೂ ದೊರಕುವಂತಾಗಲಿ, ವರ್ಷದಲ್ಲಿಯೇ ಅತ್ಯಂತ ಮಂಗಳಕರ ಮಾಸ ಇದಾಗಿದ್ದು ಆ ಭಗವಂತನ ಕೃಪೆಯಿಂದ ಕಂಟಕಗಳೆಲ್ಲವೂ ಆದಷ್ಟು ಬೇಗನೆ ಪರಿಹಾರವಾಗಲಿ ಎಂದರು. ಈ ವೇಳೆ ಗ್ರಾಮದ ಮುಖಂಡರುಗಳಾದ ತುಳಸಿದಾಸ್, ಶಶಿಕುಮಾರ್, ವಿಘ್ನೇಶ್, ತಮ್ಮಣ್ಣಚಾರ್, ಸಚಿನ್ ರೈ, ದಿನೇಶ್ ಶೆಟ್ಟಿ, ವ್ಯಾನ್ ಪ್ರಕಾಶ್, ಶ್ರೀನಿವಾಸ್ ಶೆಟ್ಟಿ ಸೇರಿದಂತೆ ಗ್ರಾಮದ ಸುತ್ತಮುತ್ತಲಿನ ನೂರಾರು ಭಕ್ತರು ಪಾಲ್ಗೊಂಡಿದ್ದರು.
ಉಳಿಸ್ಕೊಳ್ಳೋಣ. ಆಮೇಲೆ ಈ ಮಾ ಪೂಜೆನ ಮಾಡ್ತಲೇ ಬಂದಿದ್ವಿ, ಅವತ್ತಿನ ಬಿಟ್ಟಿಲ್ಲ. ಒಂಥರಲ್ಲ ಒಂಥರ, ಒಂಥರಲ್ಲ ಒಂಥರ ಪೂಜೆ ಮಾಡ್ತಾ ಈ ಚೌಡಮ್ಮ ಇದೆ, ಮೂರು ಚೌಡಮ್ಮ ಇದೆ, ಇದಕ್ಕೆ ಒಂದು ಚೌಡಮ್ಮ ಅಲ್ಲ, ಮೂರು ಚೌಡಮ್ಮ ಇದೆ. ಮೂರು ಒಂದೇ ಚೌಡಮ್ಮ ಅಲ್ಲಿ ಅಂತ ಅಲ್ಲಿ ದೇವಸ್ಥಾನ ಪಕ್ಕದಲ್ಲಿತ್ತು ಚೌಡಮ್ಮ, ಕಾಡು ಬೆಳೀತು. ಆಮೇಲೆ ಇಲ್ಲಿಗೆ ತಮ್ಮಣ್ಣಚಾರ್ಯ ಒಂದು ಸ್ಥಾಪನೆ ಮಾಡಿದ್ರು.
ಈಶ್ವರ ದೇವಸ್ಥಾನ ಈಶ್ವರ ದೇವಸ್ಥಾನ ಇತ್ತು, ಬಿದ್ದೋಗಿದೆ.
ಹಾಂ, ಇದೆ ಈಶ್ವರ ದೇವಸ್ಥಾನ ಬಿದ್ದೋಗಿದೆ, ಈಶ್ವರ ಲಿಂಗ ಅಲ್ಲೇ ಇತ್ತು, ಅಲ್ಲೇ ಮಠದ ಮುಂದೆ ಅದಕ್ಕೆಲ್ಲ ಗುರ್ತಿದೆ, ಬಾ ಎಲ್ಲ ಇದೆ.
ಕುರು ಎಲ್ಲ ಇದಾವೆ, ಕುರು ಇದೆ. ಬಾವಿಲಿ ನಿರಂಜನ್ ಮಠ ಇದೆಲ್ಲ ನಾಗನ ಇದು ಪೂರ ಇದೆ, ಪ್ರಿಂಟೆಡ್ ಇದೆ.
ಆ ಆ ಮಠ ಯಾವಾಗಲೂ ನೀರು ಹರಿತಾನೆ ಇರುತ್ತೆ. ಅದರಿಂದ ಈ ಮಠವನ್ನು ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಮತ್ತು ಉಳಿಸಿ ಊರಿಗಾಗಿ ಇದನ್ನು ಮಠ ಅಂತೇಳಿ ಘೋಷಣೆ ಮಾಡಿಸೋಂಥ ವ್ಯವಸ್ಥೆನ ಮಾಡೋಣ ಅಂತೇಳಿ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಎಲ್ಲರೂ ಸಹಕಾರದಿಂದ ಈ ಮಠ ಉಳ್ಕೊಳ್ಳಿ, ಜಂಗಮ ಮಠ ಉಳ್ಕೊಳ್ಳಿ, ಊರಿಗೆ ಯಶಸ್ವಿ ಆಗಲಿ ಅಂತೇಳಿ ಕೇಳ್ತಾ ಇವತ್ತು ನಾನು ಏನು ಉಳಿದಿತ್ತು ವಿಚಾರನ ನಾನು ಮುಂದಿಟ್ಟಿದ್ದೀನಿ. ಅದು ಭಗವಂತ ಜಂಗಮ ಮಠ ಗುರು ಗುರು ಇದ್ದಾರೆ ಇಲ್ಲ, ಒಬ್ಬರು ಕಾವಿ ಬಟ್ಟೆ ಹಾಕಿ ನಿಮ್ಗೆ ಯಾರು ಕಾಣಿಸ್ಕೊಳ್ಳ, ನಾವು ಕಾಣ್ ಕಂಡಿದ್ದಾರೆ ಗುರು ಇದ್ದಾರೆ ಒಬ್ಬರು, ಅವರು ಕಾಣಿಸ್ತಾ ಇರ್ತಾರೆ ಕನಸಲ್ಲೆಲ್ಲ. ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಿ ಊರು ಬಾ ಅಲ್ಲಿ ಊರು ಬಾಗಿಲಿದೆ, ಊರು ಬಾಗಿಲಿಂದ ಮಠಕ್ಕೆ ಬರ್ತಾರೆ, ಮಠದಿಂದ ವಾಪಸ್ ಹೋಗ್ತಾರೆ. ಇವೆಲ್ಲ ಉಂಟು, ಶಕ್ತಿ ಉಂಟು. ಈ ಶಕ್ತಿ ಯಾರೋ ತಡೆ ಮಾಡಿದಂಥ ವ್ಯವಸ್ಥೆ ಉಂಟು. ಆ ತಡೆಯನ್ನು ಮುರಿದು.